ಹಾಕ್ಕೊಳ್ಬೇಕು. ಹಾಯ್ ಹಾಯ್ ಹೈಡಲ್ಲಿ ಯಾರಿದ್ದೀರಾ? ಕೆಲಸ ಮಾಡ್ತಾ ಮಾಡ್ತಾ, ಅಯ್ಯೋ ದೇವ, ಟರ್ಮರಿಕ್ ಫೈನಲ್ ಆಗಿ ಒಂದು ಟರ್ಮರಿಕ್ ಪೌಡರ್, ಜಸ್ಟ್ ಜಸ್ಟ್ ಒಂದು ಟೇಬಲ್ ಸ್ಪೂನ್. ಹಾಯ್, ಯಾರಿದ್ದೀರಾ? ಎರಡು ಜನ ಇದ್ದೀರಾ. ಪ್ಲೀಸ್ ಹೈಡಲ್ಲಿರೋರು ಸಪೋರ್ಟ್ ಮಾಡಿ, ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ. ಅಡುಗೆ ಮಾಡ್ತಾ ಲೈವನ್ನು ಶುರು ಮಾಡ್ಕೊಂಡಿದ್ದೆ. ನೋಡಿ ಎಷ್ಟು ಚಂದ ಫ್ರೈ ಆಗಬೇಕು. ಕುಂಬಳಕಾಯಿ ಸಾರು ತುಂಬಾನೇ ಚಂದಾಗಿ ಬರ್ತದೆ ಮಾತ್ರ ವೈಟ್ ರೈಸಿಗೆ. ವೈಟ್ ರೈಸಿಗಂತೂ ಸೂಪರ್. ಇವತ್ತು ವೈಟ್ ರೈಸೇ ಮಾಡಿದ್ದು, ಬಾಯ್ಲ್ಡ್ ರೈಸ್ ಮುಗಿದದ್ದು ನೆನಪೇ ಇಲ್ಲ. ಸೊ ಅಕ್ಕಿ ಹಾಕುವಾಗ ನೆನಪಿದೆ ಅಕ್ಕಿ ಮುಗಿತಾ ಇದೆ ಅಂತ, ಬಟ್ ಮತ್ತೆ ನೆನಪೇ ಇಲ್ಲ. ಸೊ ಹಾಗಾಗಿ ಇವತ್ತು ವೈಟ್ ರೈಸ್. ಸಾಮಾನ್ಯವಾಗಿ ರಾತ್ರಿ ಸ್ವಲ್ಪ ವೈಟ್ ರೈಸೇ ಮಾಡುವಂಥದ್ದು, ಹಾಗೆ ಇವತ್ತು ಫುಲ್ ವೈಟ್ ರೈಸ್. ಸ್ವಲ್ಪ ತೆಂಗಿನಕಾಯಿ ಏನಿದೆ ರೋಸ್ಟ್ ಆಗಬೇಕು ಕುಂಬಳಕಾಯಿ ಸಾರಿಗೆ, ಆಗ ಚೆಂದಾಗಿ ಬರ್ತದೆ. ಯಾರಿದ್ದೀರಾ ಕಮೆಂಟಲ್ಲಿ? ಹಾಗೆ ಯಾರಿದ್ದೀರಾ ಹೇಳಿ ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ, ಲೈಕ್ ಕೊಟ್ಟದಾದ್ರೆ ಒಂದು ಲೈಕ್ ಕೊಟ್ಟದಂತ ತಂಬಾಕಿ. ಪ್ಲೀಸ್ ಪ್ಲೀಸ್. ಆಗಿದಾ? ನೀರು ಕುಡೀರಿ ಮಗ. ರೆಡಿ. ಮಸಾಲ ನೋಡಿ ಎಷ್ಟು ಫ್ರೈ ಹೀಗೆ ಮಾಡ್ಕೊಳ್ಬೇಕು ಕಾಣಿಸ್ತೆ. ಇದು ಯಾಕೆ ನಿನ್ನೆ ಬೆಳಗ್ಗಿದ್ದು ಇವತ್ತು ಕಾಣಿಸ್ತಾ ಇಲ್ಲ ಮಗ? ಟಾರ್ಚ್ ಇಟ್ಕೊಡಿ ಒಂದು ಇನ್ನೊಂದು ಮೊಬೈಲಿಗೆ. ಯಾಕೆ ಗೊತ್ತಾಗ್ತಾ ಇಲ್ಲ, ಇವತ್ತು ಫುಲ್ ಕತ್ತಲೆ ಕತ್ತಲೆ ಇದೆ ಕಿಚನ್ ರೂಮ್. ನೋಡುವ, ಎಸ್ ಫುಲ್ ಕತ್ತಲೆ ಉಂಟು.
ನೋಡ್ಬೋದು ಈಗ. ಇಲ್ಲ, ಹ್ಞೂ ಕಾಣಿಸ್ತಾ ಇಲ್ಲ ಯಾಕೆ? ಇಲ್ಲ ಸ್ವಗ ಯಾವಾಗಲೂ ಸ್ವಲ್ಪ ಮಸಾಲೆ ಹುರಿಯುವಾಗ ಫ್ರೈ ಆಗಬೇಕು ಚೆಂದಾಗಿ. ಆಗಿದೆ, ರೆಡಿ ನೋಡಿ. ಈಗ ಇದನ್ನು ಕೋಲ್ಡಿಗೆ ಇಡ್ತೇನೆ, ಗಾಳಿಗೆ ಸ್ವಲ್ಪ. ಅದೇ ಎಷ್ಟು ಸೇಮ್ ಬಿಸಿ ಇದೆ ಅಲ್ಲಿ. ನಿನ್ನೆ ಟಾರ್ಚ್ ಆನ್ ಇತ್ತಲ್ಲ, ಹೌದು, ಅದೇ ಈಗ ಮಾಡಲಿಕ್ಕೆ ಆಗುದಿಲ್ಲ. ಇಲ್ಲ. ಹಾಯ್, ಯಾರಿದ್ದೀರಾ ಹೈಡಲ್ಲಿ? ಬೆಳಕು ನೋಡುವ. ಆಯ್ ನೋಡುವ ನಿಮಗೆ ಬೆಳಕು ಸಿಗ್ತದಾ ಅಂತ. ಒಂದು ಇದು ಹಾಕಿ. ಎಸ್, ಈಗ ಸಿಗ್ಬೋದಾ? ಇಲ್ಲ, ಏನು ಕರ್ಮ, ಇವತ್ತೇನೋ ಒಂದು ಪ್ರಾಬ್ಲಮ್ ಆಗಿದೆ ಅಂತ ಬೆಳಕು ಕಾಣಿಸ್ತಾ.